ಬರ್ಸ್ತಾ ಇದಾರಲ್ಲ, ಅವ್ರು ಎಷ್ಟು ಜನ ಇದಾರೆ ಅಂತ ನೋಡಿ. ಆಮೇಲೆ ಮೂಲವಾಗಿ ಯಾರಾದ್ರೂ ಸರ್ಟಿಫಿಕೇಟ್ ಪಡೆದಿರೋದಲ್ಲ, ಡೂಪ್ಲಿಕೇಟ್ ಸರ್ಟಿಫಿಕೇಟ್ ಅವು ಎಷ್ಟಿದಾವೆ, ಅವು ಒಂದು 500 600 1000 ಸಿಗ್ಬೋದು. ಇನ್ನು ಉಳಿದಿದ್ದೆಲ್ಲ ಯಾವಿದೆ ಅಷ್ಟು ಡಿಲೀಟ್ ಮಾಡಿ ಬಿಸಾಕ್ಬೇಕು ಅಂತ ಹೇಳ್ತೇವೆ. ಇದೆಲ್ಲ ಒಳ ಮೀಸಲಾತಿ ಆದಮೇಲೆ ಎಲ್ಲ ಜಾತಿಯವರು, ಪರಿಶಿಷ್ಟ ಜಾತಿಯಲ್ಲಿರ್ತಕ್ಕಂಥ 101 ಜಾತಿಯವರು ಸೇರಿ ಹೋರಾಟ ಮಾಡಿ ಈ ಬೇಡ ಜಂಗಮ ಅಂತಕ್ಕಂಥ ಹೆಸರನ್ನ ಶೆಡ್ಯೂಲ್ಡ್ ಕ್ಯಾಸ್ಟ್ ಪಟ್ಟಿಯಿಂದಲೇ ತೆಗ್ಸಾಕ್ತೀವಿ. ಇದು ಒಂದು ರಾಜಕೀಯ ಇಚ್ಛಾಶಕ್ತಿಯನ್ನ ಮೆರೆಯಬೇಕು. ಎಲ್ಲ ರಾಜಕಾರಣಿಗಳು, ಎಲ್ಲ ಪಕ್ಷದವರು ಕೂಡ ಮೀಸಲಾತಿಯನ್ನ ರಕ್ಷಣೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಇದು ಅಪಹರಣ ಆಗ್ತಾ ಇದೆ. ಬೇರೆಯವರ ಹಕ್ಕನ್ನ ಅಪಹರಿಸುವುದು ಅಕ್ಷಮ್ಯ ಅಪರಾಧ, ಸಂವಿಧಾನ ವಿರೋಧವಾದಂಥ ನಡೆ ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಇದು ಯಾವಾಗ ಜಾರಿ ಆಗುತ್ತೆ ಅಂತ ಹೇಳಿದ್ರು ಸರ್?
ಇದು ಒಳ ಮೀಸಲಾತಿ ರಾಜ್ಯದಲ್ಲಿ
ಅಲ್ಟಿಮೇಟ್ಲಿ ನಮ್ಮಲ್ಲಿ ಸಮೀಕ್ಷೆನ ಕ್ಲಿಯರ್ ಮುಗಿಸಿ ಯಾವ
ಈಗ ಸಮೀಕ್ಷೆ ಮುಗಿಬೇಕು. ಮುಗಿದಾದ್ಮೇಲೆ ಅವ್ರಿಗೆ ಒಂದು 15-20 ದಿನ ಟೈಮ್ ಕೊಡಬೇಕು. ಅನಾಲಿಸಿಸ್ ಮಾಡಬೇಕಲ್ಲ,
ಬೈಫರ್ಕೇಶನ್
ಅಂದಾಜು ಎಷ್ಟು ತಿಂಗಳಲ್ಲಿ ಇದೆಲ್ಲ ಕ್ಲಿಯರ್ ಆಗ್ಬೋದು?
ಬೈಫರ್ಕೇಶನ್ ಅದೆಲ್ಲ ಮಾಡ್ಲಿಕ್ಕೆ.
ಎಷ್ಟು ತಿಂಗಳುಗಳಲ್ಲಿ ಇದು ಕ್ಲಿಯರ್ ಆಗ್ಬೋದು?
ಜೂನ್
ತಿಂಗಳುಗಳೆಲ್ಲ ಜೂನ್ ತಿಂಗಳಲ್ಲಿ ಮಾಡಬೇಕು.
ತಿಂಗಳಲ್ಲಿ.
ಮಾತಾಡ್ರಿ. ಹೋಗಿ ನರೇಂದ್ರ ಮೋದಿ ಅವರಿಗೆ ಜಾಸ್ತಿ ಅವ್ರು ಓಟ್ ಹಾಕೋದು ಯಾರು?
10% ಕೊಟ್ಟಿದ್ದಲ್ಲ, ಅದ್ರಲ್ಲಿ ತಗೊಂಡು ಸರ್.
ಸುಮ್ಮನೆ ಇರಪ್ಪ. ಜಾಸ್ತಿ ಜನ ಅವ್ರಿಗೆ ಅವ್ರಿಗೆ ಓಟ್ ಹಾಕೋದು. ಅಲ್ಲಿ ಹೋಗಿ ಕೇಳಿ, ನರೇಂದ್ರ ಮೋದಿ ಅವರು ಒಂದು ಹೋರಾಟ ಮಾಡಿದಲ್ಲಿ, ಒಂದು ಉಪವಾಸ ಮಾಡಿದಲ್ಲಿ, ಏನು ಇಲ್ದಲ್ಲಿ 10% ಕೊಟ್ಟರು, ಇವ್ರಿಗೂ ಒಂದು 25% ಕೊಡ್ರಿ ಅಂತ ಹೋಗಿ ಕೇಳ್ರಿ ಅತ್ಲಾಗ ಬೇಡ ಜಂಗಮರಿಗೆ ಎಲ್ಲರಿಗೂ. ಹೋಗ್ರಿ ಮೋದಿ ಅವ್ರ ಹತ್ರ ಮಾಡಿಬಿಡ್ತಾರೆ, 24 ಗಂಟೆ ಮಾಡಿಬಿಡ್ತಾರೆ.
ನಿಮಗಂತ ಜಾಸ್ತಿ ನಮಗೆ ಕಾಳಜಿ ಆಗೈತೆ. ಪದೇ ಪದೇ ಟಾರ್ಗೆಟ್ ತರ್ತಾರೆ, ನಾಮಿನೇಷನ್ ಮಾಡ್ತಾರೆ, ಎಲೆಕ್ಷನ್ ಮಾಡ್ತಾರ.
ಇಲ್ಲಿ ಯಾಕೆ ಸುಮ್ಮನೆ ಶೆಡ್ಯೂಲ್ ಕ್ಯಾಸ್ಟ್ನವ್ರು ತಟ್ಟಿಯಲ್ಲಿ ಅನ್ನ ಕದಿಯಕ್ಕೆ ಬರ್ತೀರಿ? ಏನಪ್ಪ?
ನಿಮಗಂತ ಜಾಸ್ತಿ ಈಗ ಹೊರಗಡೆ ಪ್ರಪಂಚ ಕಾಳಜಿ ಜಾಸ್ತಿ ಆಗಿದೆ. ಅವ್ರು ಬಂದು ನಾಮಿನೇಷನ್ ಹಾಕ್ತಾರ, ಎಲೆಕ್ಷನ್ ಮಾಡ್ತಾರ. ಆ ಮಾನವ ಸರ್ ನಾರಾಯಣ ನೋಡಿ ಎಷ್ಟು ಮಂದಿ ಹೇಳ್ತಮ್ಮ ಹೋಗಪ್ಪ ತಮ್ಮ ಅದ್ರಲ್ಲಿ ಯಾಕಂತಾರ ಏನು
ಇಲ್ಲ, ಹೋದ್ ಸರ್ ಕ್ಯಾನ್ಸಲ್ ಮಾಡಿಸಿದ್ ನಾವೇ.
ಹೌದಾ?
ಅವನು ಕಿರಣ್ ಅಂತ ಒಂದನೇ ವಾರ್ಡಿಗೆ ಹಾಕಿದ್ದಲ್ಲ, ನಾನೇ ಇದು ಮಾಡಿಸಿದ್ದು ಅವನಿಗೆ. ಸೋಷಿಯಲ್ ಆಫೀಸರ್ ನಾವೇ ಕೇಸ್ ಮಾಡಿ
ಗಲಾಟೆ
ಈಗ ನೋಡ್ರಿ,
ಸ್ಟೇಟ್ಮೆಂಟ್ ಕೊಟ್ಟು ಇದು ಮಾಡಿದ್ ನಾವೇ ಅವನು.
ಇಲ್ಲ, ಗಲಾಟೆ ಮಾಡಿದ್ರೆ ಓಕೆ ಅಂತ ಫ್ರೀ ಆಗ್ಲಿಲ್ಲ.
ಕೇಳಿ, ಈಗ ನಾನು ಕೇಳಿಲ್ಲ. ಒಂದ್ ನಿಮಿಷ
ಜನತಾ ಬಜಾರ್ ನಿಂತಿದ್ದ, ಅದು ಕೂಡ ವೀರೇಶನ್ ಸರ್ಟಿಫಿಕೇಟ್ ತಗೊಂಡ್ಬಂದು ಅದೆಲ್ಲ ಇಟ್ಟು ರಿಜೆಕ್ಟ್ ಮಾಡಿಸಿದ್ವಿ.
ಬಿಡಪ್ಪ, ಆಯ್ತು, Thank you sir. ನಾನು ಬೇಡ ಜಂಗಮ ಅವರು ಅಲೆಮಾರಿಗಳು. ಬೇಡ ಜಂಗಮ ಮಾದಿಗರ ಮನೆಯಲ್ಲಿ ಬೇಡ್ಕೊಂಡ್ ತಿನ್ನುವಂಥ ಸಮುದಾಯ. ಒಂದು ಕಾಲದಲ್ಲಿ ಕಿತ್ತು ತಿನ್ನೋ ಬಡತನ 60-70 ವರ್ಷಗಳ ಹಿಂದೆ ಆಹಾರನೇ ಇರಲಿಲ್ಲ. ಬೇಕಾದಷ್ಟು ಜನರಿಗೆ ಆಹಾರ ಇರಲಿಲ್ಲ, ಬರೀ ಮಾದಿಗರಿಗೆ ಮಾತ್ರ ಅಲ್ಲ. ಆ ಮಾದಿಗರು ಬೇರೆಯವರ ಸಮುದಾಯದ ಮನೆಗಳಲ್ಲಿ ಜೀತ ಇರೋರು, ಹೊಲ ಗದ್ದೆಗಳಲ್ಲಿ ಕೆಲಸ ಮಾಡೋರು, ಇವರೇ ದನ ಕರುಗಳನ್ನೆಲ್ಲ ಸಾಕೋರು. ಆ ದನ ಕರುಗಳು ಏನಾರು ಸತ್ರೆ ಅವ್ನು ತಗೊಂಬಂದು ಇವರು ಚರ್ಮ ಸುಲಿದು ಆ ಚರ್ಮನ ಹದ ಮಾಡಿ ಅವರ ಮೇಲ್ವರ್ಗದ ಜನರಿಗೆ ಚಪ್ಪಲಿ ಮತ್ತು ಪಟ್ಗಣಿ ಮತ್ತು ಬಾರ್ಕೋಲ್ ಮಾಡಿಕೊಡ್ತಾ ಇದ್ರು. ಮಾಂಸನ ತಿಂಗಳಗಟ್ಟಲೆ ಕೊಯ್ದು ಒಣೆ ಹಾಕಿ ತಿಂತಾ ಇದ್ರು. ಆ ಒಂದು ಮಾಂಸವನ್ನ ನಮಗೆ ಕೊಡ್ರಿ ಅಂತಂದೇಳಿ ಬೇಡ ಜಂಗಮರು ಮಾದಿಗರ ಮನೆಯಲ್ಲಿ ಬೇಡಿಕೆ ತಿಂತಕ್ಕಂಥ ಒಂದು ಸಮುದಾಯ, ಅಲೆಮಾರಿ ಸಮುದಾಯ. ಆಂಧ್ರದಿಂದ ಬಂದಂಥವ್ರು ಅವರು. ಕೆಲವೇ ಜನ ಬಂದಿದ್ರು. ಅವ್ರ ಭಾಷೆ ತೆಲುಗು. ಅವರು ಸರಾಯಿ ಕುಡಿತಾ ಇದ್ರು, ಸೇಂದಿ ಕುಡಿತಾ ಇದ್ರು, ಕಳಬಟ್ಟಿ ಸರಾಯಿ ಮಾರ್ಕೊಂಡು ಮಾಡಿ ಅದನ್ನ ಕುಡಿತಾ ಇದ್ರು. ಅಂತ ಒಂದು ಸಮುದಾಯ ಬೇಡ ಜಂಗಮ. ಅವ್ರ ಮಾತೃಭಾಷೆ ತೆಲುಗು. ಈ ಒಂದು ಬೇಡ ಜಂಗಮ ಅಂತಕ್ಕಂಥ ಒಂದು ಶಬ್ದವನ್ನ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ವೀರಶೈವ ಲಿಂಗಾಯತ ಜಂಗಮರು, ಪುರೋಹಿತರವರು, ಈ ಸಮಾಜದ ಗುರುಗಳು, ಅವ್ರೇನ್ ಮಾಡಿದಾರೆ ಅಂತಂದ್ರೆ, ಆ ಬೇಡ ಜಂಗಮನ ಶೆಡ್ಯೂಲ್ ಕಾಸ್ಟ್ ಪಟ್ಟಿಯಲ್ಲಿ ಅವನು ನೋಡ್ಬಿಟ್ಟು ಒಬ್ಬ ಕದಿಮ ಅದನ್ನ ಅಪಹರಿಸಿಬಿಡ್ದಾನೆ. ಏನ್ ಮಾಡಿದಾನೆ? ಬೇಡ ಜಂಗಮರು ಇವರು ಬೇಡ ಅನ್ನೋದು ತಗೊಂಡ್ಬಿಟ್ರು. ಬೇಡ ಅಂದ್ರೆ ಬೇಟೆ ಆಡ್ಕೊಂಡು ತಿನ್ನೋನು, ಅರ್ಥ ಮಾಡ್ಕೊಳ್ರಿ. ಅವನು ಏನ್ ಮಾಡೋಣ ಅಂದ್ರೆ, ಬೇಡ ಜಂಗಮರು ನಮ್ಮ ಮಾದಿರಟ್ಟಿಯಲ್ಲಿ ಬರೋರು. ಬಂದಾದ್ಮೇಲೆ 2 ದಿನ ಸುಖವಾಗಿ ಇವ್ರು ಹಾಕಿದ್ದನ್ನ ತಿಂದುಬಿಟ್ಟು ಮತ್ತೆ ಹೋಗೋರು. ಅವಾಗೆಲ್ಲ ಕಾಡು ಮೇಡು, ಅಲ್ಲಿ ಕಾಡಿನಲ್ಲಿ ಬೇಟೆಯಾಡಿ ಹಂದಿನೋ ಮೊಲನೋ ಅವು ಇವು ಬೇಟೆಯಾಡಿ ಕಾಡಿನಲ್ಲೇ ವಾಸ ಮಾಡ್ಕೊಂಡು ಆ ಮಾಂಸ ಎಲ್ಲ ಖಾಲಿ ಆದ್ಮೇಲೆ ಅಲ್ಲಿ ಯಾವ ಬೇಟೆ ಸಿಗದೆ ಇದ್ರೆ ಊರ್ ಕಡೆ ಬರೋರು. ಊರ್ ಕಡೆ ಮತ್ತೆ ಬಂದವರು ಮಾದಿಗರು ಎಲ್ಲದನ್ನು ನೋಡಿ ಅವ್ರ ಮನೆಗಳಲ್ಲೇ ಬೇಡಿಕೆ ತಿಂತಕ್ಕಂಥ ಬೇಡ ಜಂಗಮ. ಈ ಸರ್ಟಿಫಿಕೇಟ್ ಅನ್ನ ದುರುಪಯೋಗ ಪಡಿಸ್ಕೊಂಡು ಕೆಲವರು ಈಗಾಗಲೇ ನೌಕರಿ ಅದು ಇದು ಪಡೆದಿದ್ದಾರೆ. ಅದು ಅಕ್ಷಮ್ಯ ಅಪರಾಧ. ಆಮೇಲೆ ನಾವು ಹೇಳಿದ್ದೇವೆ, ಯಾರ್ಯಾರಿಗೆ ಬೇಡ ಜಂಗಮ ಸರ್ಟಿಫಿಕೇಟ್ ಕೊಟ್ಟಿದ್ದೀರೋ ಸರ್ಟಿಫಿಕೇಟ್ ಕೊಟ್ಟಿರ್ತಕ್ಕಂಥ ತಹಸೀಲ್ದಾರ್ನ ಫಸ್ಟ್ ಒದ್ದು ಅವನ್ನ ಜೈಲಿಗೆ.